ವ್ಯಾಖ್ಯಾಮುದ್ರಾಂ ಕರಸರಸಿಜೈಃ ಪುಸ್ತಕಂ ಶಂಖಚಕ್ರೇ ಬಿಭ್ರದ್ಭಿನ್ನಸ್ಫಟಿಕರುಚಿರೇ ಪುಂಡರೀಕೆ ನಿಷಣ್ಣಃ ಅಮ್ಲಾನಶ್ರೀರಮೃತವಿಶಧೇರಂಶುಭಿಃ ಪ್ಲಾವಯನ್ ಮಾಂ ಆವಿರ್ಭೂಯಾದನಘಮಹಿಮಾ ಮಾನಸೇ ವಾಗಧೀಶಃ. ರಮಾಪತಿಂ ಪೂರ್ಣಗುಣಂ ಮುಕುಂದಂ ವ್ಯಾಸಂ ಚ ವಿಜ್ಞಾನಸಹಸ್ರಭಾನುಂ ಪೂರ್ಣಪ್ರಬೋಧಂ ಚ ಸುತತ್ವದೀಪಂ ಕ್ರಮಾತ್ ಗುರುಂಶ್ಚ ಪ್ರಣಮಾಮಿ ಮೂರ್ಧ್ನಾ.
ಸರ್ವೇಂದ್ರಿಯಾಭಿಮಾನಿಸ್ಥ ಮುಖ್ಯಪ್ರಾಣಸ್ಥ ವಿಷ್ಣುನಾ ಪ್ರೇರಿತ ಶ್ರೀಶತುಷ್ಟ್ಯರ್ಥಂ ಕರಿಷ್ಯೇ ಕರ್ಮ ಚಾಖಿಲಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಸ್ವಸ್ತ್ಯಸ್ತು ಸತಾಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕ್ಷೇತ್ರಸ್ವಾಮಿಯಾದ ಕೊಡವಿಗೊಡೆಯನಾದ ಶ್ರೀಕೃಷ್ಣನ ಪದತಲದಲ್ಲಿ ತಲೆಯಿಟ್ಟು ನೆರೆದ ಎಲ್ಲ ಭಕ್ತವೃಂದವನ್ನು ಕೂಡ ಅಭಿನಂದಿಸ್ತಾ, ಮಾರ್ಕಂಡೇಯ ಪುರಾಣೋಕ್ತವಾದ ದೇವಿ ಮಹಾತ್ಮ್ಯದ ಚಿಂತನೆಯನ್ನ ಸ್ವತಃ ಲಕ್ಷ್ಮಿಯೇ ವ್ಯಾಖ್ಯಾನ ಮಾಡಿರುವ ಪಂಚತಂತ್ರದ ಮಾತುಗಳ ಹಿನ್ನೆಲೆಯಲ್ಲಿ ಯಥಾಶಕ್ತಿ ದೇವನ ಮಾಹಾತ್ಮ್ಯವನ್ನ ತಿಳಿಯುವುದಕ್ಕೆ ಪೂರಕವಾಗುವಂತೆ ಈ ಚಿಂತನೆಯನ್ನು ನಾವು ಯಥಾಶಕ್ತಿ ನಡೆಸ್ತಾ ಇದ್ದೇವೆ. ಬಿಡಾಲ ಅನ್ನುವ ರಕ್ಕಸನ ಸಂಹಾರ ಆಗಿದೆ. ಮಹಿಷಾಸುರನು ಕೂಡ ದುರ್ಗೆಯ ಎದುರುಗಡೆ ಬಂದು ಹಲವು ತನ್ನ ಅಸ್ತ್ರಗಳನ್ನ ಆತ ಪ್ರಯೋಗಿಸಿದಾಗ ಅವಳು ಕೂಡ ಅದಕ್ಕೆ ಪ್ರತಿಯಾಗಿ ಅಸ್ತ್ರಗಳನ್ನ ಪ್ರಯೋಗಿಸಿದ್ದಾಳೆ. ಗರ್ಜ ಗರ್ಜ ಕ್ಷಣಂ ಮೂಢ ಮಧುಯಾವತ್ ಪಿಬಾಮ್ಯಹಂ ತ್ವಯಾ ತ್ವಯಿ ಹತೇತ್ರೈವ ಗರ್ಜಯಿಷ್ಯಂತಿ ಆಶು ದೇವತಾಃ ಅಂತ ತನ್ನ ವಿಸ್ತಾರವಾದ ರೂಪದಿಂದ ಆ ಮಹಾಸುರನನ್ನ ಸಂಹಾರ ಮಾಡಿದ್ದಾಳೆ. ಅವನ ಇಡೀ ಪಡೆ ಅವಳ ಹಲವು ಬಗೆಯ ಆಯುಧಗಳಿಗೆ ಖಂಡ ಖಂಡವಾಗಿ ದೇಹದಿಂದ ರುಂಡ ಬೇರೆಯಾಗಿ ಚಂಡಿಕಾ ಅನ್ನುವ ಸ್ವರೂಪದಿಂದ ಆಕೆ ಆರ್ಭಟಿಸುವಂತೆ ಮಾಡಿದ್ದಾಳೆ. ಮಾಹಿಷ ರೂಪವನ್ನ, ಅಂದ್ರೆ ಎತ್ತಿನ ರೂಪವನ್ನ ತೊಟ್ಟು ಬಂದವನು ಅನೇಕ ರೀತಿಯಿಂದ ಘಾಸಿಗೊಳಿಸಿದಾಗ ಪಾಶದಿಂದ ಹಿಡಿದು ಆತನನ್ನ ನೆಲಕ್ಕೆ ಜಗ್ಗಿದ್ದಾಳೆ. ಜಗ್ಗಿ ತನ್ನ ಕೈಯಲ್ಲಿರುವಂತಹ ಅಪೂರ್ವವಾದ ತ್ರಿಶೂಲದಿಂದ ಎದೆಯನ್ನ ಬಗೆದಿದ್ದಾಳೆ. ಅರ್ಧ ನಿಷ್ಕ್ರಾಂತ ಏವಾಸೋ ಯುಧ್ಯಮಾನೋ ಮಹಾಸುರ ತಯಾ ಮಹಾಸಿನಾಶೇವ್ಯಾ ಶಿರಶ್ಚಿತ್ವಾ ನಿಪಾತಿತ. ಒಂದು ಕೈಯಿಂದ ಎದೆಗೆ ಒತ್ತಿ ಹಿಡಿದ ತ್ರಿಶೂಲ ಇದ್ರೆ ಇನ್ನೊಂದು ಕೈಯಿಂದ ಖಡ್ಗವನ್ನ ತೆಗೆದು ಆತನ ತಲೆಯನ್ನ ಹಾರಿಸಿದ್ದಾಳೆ. ತತೋ ಹಾಹಾ ಕೃತಂ ಸರ್ವಂ ದೈತ್ಯ ಸೈನ್ಯಂ ನನಾಶ ತತ್. ಆ ನಾಯಕನ ಸ್ಥಾನ ಭ್ರಷ್ಟ ಆಯಿತು ಅಂದಮೇಲೆ ಉಳಿದ ಸೈನ್ಯಗಳು ಮತ್ತೆ ನಿಲ್ಲುವುದಿಲ್ಲ. ಎಲ್ಲ ಉಳಿದ ಸೈನ್ಯಗಳು ದಿಕ್ಕಾಪಾಲಾಗಿ ಓಡಿ ಹೋದ್ವಂತೆ. ದೇವತೆಗಳಿಗೆಲ್ಲ ತುಂಬಾ ಸಂತೋಷ ಆಯಿತು. ದೇವಿಯನ್ನ ಮುತ್ತಿಕೊಂಡು ಗಂಧರ್ವರು, ಅಪ್ಸರೆಯರು, ಕಿನ್ನರರು, ಕಿಂಪುರುಷರು, ದೇವಕುಲದ ಎಲ್ಲ ಬಗೆ ಬಗೆಯ ವರ್ಗದವರೆಲ್ಲ ಒಟ್ಟಾಗಿ ಸ್ತೋತ್ರ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಋಷಿಗಳು ಹೇಳ್ತಾರೆ, ಶಕ್ರಾದಯ ಸುರಗಣಾ ನಿಹತೇತಿ ವೀರ್ಯೇ ತಸ್ಮಿನ್ ದುರಾತ್ಮನಿ ಸುರಾರಿ ಬಲೇ ಚ ದೈವ್ಯ ತಾತುಷ್ಟುಭ ಪ್ರಣತಿ ನಮ್ರ ಶಿರೋಧರಾಂಸಾ ವಾಗ್ಭಿ ಪ್ರಹರ್ಷ ಪುಲಕೋದ್ಗಮ ಚಾರು ದೇಹ. ಆ ಗೆಲುವಿನಿಂದ ಮೈಯೆಲ್ಲ ನಿಮಿರಿ ನಿಂತಿದೆ. ಅಂಥ ಒಂದು ದೊಡ್ಡ ಉಪಕಾರವನ್ನ ಆಕೆ ಮಾಡಿದ್ದಾಳೆ. ಮಾಡಿದ್ದು ಮಾತ್ರ ಅಲ್ಲ, ತಮ್ಮ ಕಣ್ಣೆದುರುಗಡೆ ಆಕೆ ಕಾಣಿಸಿಕೊಳ್ತಾ ಇದ್ದಾಳೆ. ಶಕ್ರನೇ ಮೊದಲಾದ ಎಲ್ಲ ದೇವತೆಗಳ ಗುಂಪು ಆಕೆಯನ್ನ ಎದುರುಗೊಂಡು ಸ್ತೋತ್ರ ಮಾಡ್ತಾ ಇದೆ. ದೇವ್ಯಾ ಯಥಾ ತತಮಿದಂ ಜಗದಾತ್ಮ ಶಕ್ತಿಯ ನಿಶೇಷ ದೇವಗಣ ಶಕ್ತಿ ಸಮೂಹ ಮೂರ್ತ್ಯ. ಎಲ್ಲ ದೇವತೆಗಳ ಶಕ್ತಿಯನ್ನ ಒಟ್ಟೈಸಿಕೊಂಡು ನಿಂತಿರುವಂತಹ ನಿನ್ನನ್ನ ನಾವು ಯಾವ ಶಬ್ದದಿಂದ ಹೊಗಳಿ ಸಂತೋಷ ಪಡಿಸ್ಬೇಕು ಗೊತ್ತಿಲ್ಲ. ಎಲ್ಲ ದೇವತೆಗಳು ಮಹರ್ಷಿಗಳು ನಿನ್ನನ್ನ ನಿರಂತರ ಇಲ್ಲಿಯ ತನಕ ಭಕ್ತಿಯಿಂದ ಪೂಜಿಸಿ ತಲೆಬಾಗಿಸಿ ತಮ್ಮ ಅಭೀಷ್ಟಗಳನ್ನ ನಿತ್ಯದಲ್ಲಿ ಪಡೀತಾ ಇದ್ದಾರೆ. ಈ ಬಾರಿ ಅಂತೂ ನಾವು ತುಂಬಾ ದೊಡ್ಡ ಉಪಕಾರವನ್ನ ನಿನ್ನಿಂದ ಪಡೆದಿದ್ದೇವೆ. ಯಾರ ಪ್ರಭಾವದಿಂದ ಬ್ರಹ್ಮ, ಹರ, ಉಳಿದ ಎಲ್ಲ ದೇವತೆಗಳ ಗುಂಪು ತಮ್ಮ ತಮ್ಮ ಸ್ಥಾನದಲ್ಲಿ, ಅವಳು ಅಂಭಿಣಿ ಸೂಕ್ತದಲ್ಲಿ ಏನು ಹೇಳ್ತಾಳೋ ಅದನ್ನ ದೇವತೆಗಳು ಇಲ್ಲಿ ಹೇಳುತ್ತಾರೆ. ಬ್ರಹ್ಮ ಮೊದಲಾದಂತಹ ದೇವತೆಗಳು ತಮ್ಮ ತಮ್ಮ ಸ್ಥಾನದಲ್ಲಿ ನಿಲ್ಲುವುದಕ್ಕೆ ಕಾರಣಳಾದವಳು ನೀನೇ. ಅಷ್ಟೇ ಅಲ್ಲ, ಜಗತ್ತಿನ ಪಾಲನೆಯ ಜೊತೆಗೆ ಕೊನೆಗೆ ಅಶುಭಗಳನ್ನ ಕಳೆಯುವ ಶಕ್ತಿಯು ನೀನೇ ಆಗಿದ್ದೆ. ಆದ್ರಿಂದಾಗಿ ನಾವು ಸರಿಯಾದ ಜಾಗದಲ್ಲಿ ನಮ್ಮನ್ನ ಶರಣಾಗತಿ ಮಾಡಿಕೊಂಡಿದ್ದೇವೆ ಅನ್ನುವುದು ಈಗ ಸಂತೋಷ ಕೊಡುವ ಸಂಗತಿ. ಎಂ ಬ್ರಹ್ಮಾಣಂ ತಂ ಋಷಿಂ ತಂ ಸುಮೇಧಾಂ ಅಂತ ಹೇಳಿದ ಮಾತನ್ನ ಇಲ್ಲಿ ನೆನಪಿಸುವಂತೆ ತಾಯಿಯನ್ನ ಸ್ತುತಿ ಮಾಡ್ತಾರೆ. ಪರಿಪಾಲಯ ನಹ ದೇವಿ ವಿಶ್ವಂ, ಏನು ಅಂತ ನಿನ್ನ ರೂಪದ ಬಗ್ಗೆ ಚಿಂತಿಸುವುದು? ಯಾವ ದಿಕ್ಕಿನಲ್ಲಿ ನೋಡಿದ್ರೂ ನಿನ್ನ ವಿಚಿತ್ರವಾದ ರೂಪವನ್ನು ನಾವು ಕಣ್ತುಂಬ ತುಂಬಿಸಿಕೊಳ್ತಾ ಇದ್ದೇವೆ. ನಿನ್ನ ಯಾವ ಜೀವನದ ಘಟನೆಯನ್ನು ನಾವು ಕೇಳಿದ್ರೂ ಕೂಡ ಮನಸ್ಸಿಗೆ ಸಮಾಧಾನ ಆಗ್ತದೆ. ಮೂರು ಗುಣಗಳನ್ನು ನಿಯಂತ್ರಿಸುವ ನೀನು ಹರಿಹರಾದಿ ಅಪಿ ಅಪ್ಯಪಾರ, ಉಳಿದ ಎಲ್ಲ ದೇವತೆಗಳಂತೆ ಹರಿಹರರೂ ಕೂಡ ನಿನ್ನ ಜೊತೆಗೆ ಒಟ್ಟಿಗೆ ಇದ್ದು ಲೋಕದ ಕಾರ್ಯಕ್ಕಾಗಿ ಸೇರಿಕೊಂಡವರು. ನಿನ್ನ ಒಂದು ವಿಶಿಷ್ಟವಾದ ಅಂಶಭೂತದಿಂದ ಪ್ರಕೃತಿ ಬೇರೆ ಬೇರೆ ರೀತಿಯಾದ ಕಾರ್ಯಕಲಾಪಗಳನ್ನ ಲೋಕದಲ್ಲಿ ಮಾಡ್ತಾ ಹೋಗುತ್ತೆ. ಪಿತೃಗಣಗಳು ಕೂಡ ನಿನ್ನಿಂದ ತೃಪ್ತವಾಗುತ್ತೆ, ದೇವತೆಗಳ ಗಣ ನಿನ್ನಿಂದ ಸಂತೋಷ ಪಡುತ್ತೆ. ಮುಕ್ತಿಗೆ ಹೇತುವಾದಂತಹ ಭಕ್ತಿಯನ್ನ ಸಾಧಿಸುವುದಕ್ಕೆ ಕಾರಣವಾದ ಶಕ್ತಿ ನೀನಾಗಿದ್ದಿ. ಮೋಕ್ಷಾರ್ಥಿ ಮುನಿಭಿಹಿ ಅಸ್ತ ಸಮಸ್ತ ದೋಷೈಹಿ, ಆ ಧ್ಯಾಯಂತಿ ವಿಷ್ಣು ಮೃಷಯೋ ಯದಪಾಂಗಲೇಶಂ ಅಂತ ಆಚಾರ್ಯರು, ಋಷಿಗಳು ಕೂಡ ಷಡ್ವರ್ಗ ನಿಗ್ರಹ ನಿರಸ್ತ ಸಮಸ್ತ ದೋಷಾಹ, ಅದನ್ನ ಮೋಕ್ಷಾರ್ಥಿಭಿಹಿ ಮುನಿಭಿಹಿ ಅಸ್ತ ಸಮಸ್ತ ದೋಷೈಹಿ, ವ್ಯಾಸರು ಹೇಳಿದ್ದನ್ನ ಆಚಾರ್ಯರು ನಿರಸ್ತ ಸಮಸ್ತ ದೋಷ ಅನ್ನುವ ಶಬ್ದದಿಂದ ಇಲ್ಲಿ ಉಲ್ಲೇಖ ಮಾಡುತ್ತಾರೆ. ಅಂಥ ವಿದ್ಯಾಸಿಸಾ ಭಗವತಿ ಪರಮಾಹಿ ದೇವಿ, ನೀನು ವಿದ್ಯಾಸ್ವರೂಪಳಾಗಿದ್ದಿ. ಅದರಿಂದಾಗಿ ನಮಸ್ತಸ್ಯೈ ಅಂತ ಪ್ರಾರ್ಥನೆ ಮಾಡುವಾಗ ನಮ್ಮಲ್ಲೂ ಯಾಕೆಂದ್ರೆ ಅಜ್ಞಾನಕ್ಕೆ ಎದುರಾಗಿ ನಿಲ್ಲಬಹುದಾದಂತಹ ಅಜ್ಞಾನದಷ್ಟು ದೊಡ್ಡ ಶತ್ರು ಮತ್ತೊಂದಿಲ್ಲ. ಅಜ್ಞಾನದಷ್ಟು ಬಲಿಷ್ಠವಾದ ಎದುರಾಳಿ ನಮಗೆ ಇನ್ನೊಂದು ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ರೋಗಗಳನ್ನು ಹೇಳುವಾಗಲೂ ಧನ್ವಂತರಿಯ ಚಿಂತನೆಯನ್ನು ಮಾಡುವಾಗ ಅಜ್ಞಾನ ದುಃಖ ಅಂತ ಮೊದಲು ಅಜ್ಞಾನವನ್ನ, ಆಮೇಲೆ ದುಃಖ, ಆಮೇಲೆ ಮಹಾವಿಷಾಣಿ, ಉಳಿದದೆಲ್ಲ ಆಮೇಲೆ, ಹೃದಯ ರೋಗ ಎಲ್ಲ ಆಮೇಲೆ. ಅದು ಅಜ್ಞಾನ ಪರಿಹಾರ ಆದ್ರೆ ಇದೆಲ್ಲ ತನ್ನಿಂತಾನೆ ಪರಿಹಾರ ಆಗುತ್ತೆ. ಹಾಗಾಗಿ ಅಂತಹ ಮಹಾ ಅಜ್ಞಾನದ ಶತ್ರುವನ್ನ ಎದುರಿಸ್ಲಿಕ್ಕೆ ಸಾಧ್ಯವಾಗುವುದು ನಿನ್ನ ವಿದ್ಯಾ ಅನ್ನುವ ರೂಪದಿಂದ ಹೊರತು, ಜ್ಞಾನ ಸ್ವರೂಪಳಾದ ನಿನ್ನ ಶಕ್ತಿಯನ್ನ ಹೊರತು ಇನ್ಯಾವುದರಿಂದಲೂ ಎದುರಿಸ್ಲಿಕ್ಕೆ ಸಾಧ್ಯ ಇಲ್ಲ. ನೀನು ಶಬ್ದ ರೂಪವಾಗಿ ಅನೇಕ ಶಬ್ದಗಳಿಂದ ಭಗವಂತನನ್ನ ಪರಿಚಯಿಸಿಕೊಟ್ಟು ಉದ್ಗೀತ ರಮ್ಯ ಪದ ಪಾಠವತಾಂಶ ಸಾಮ್ನಾಂ, ಉದ್ಗೀತ ಅಂತ ದೇವರಿಗೆ ಹೆಸರು. ಉಚ್ಚೈಹಿ ಗೀಯಮಾನತ್ವಾತ್ ಉದ್ಗೀತ ಇತಿ ಧೀಯತೆ. ಉಚ್ಚೈಹಿ ಗೀಯಮಾನತ್ವಾತ್, ಎಲ್ಲರಿಗಿಂತ ಹೆಚ್ಚು ಸ್ತುತಿಸಲ್ಪಡುವಂಥವನು, ಅಂಥವನನ್ನು ತನ್ನ ಪದಪಾಠದಿಂದ ನಿರಂತರ ಮೆಚ್ಚಿಸುವಂತಹ ಶಕ್ತಿ ಏನಾದ್ರೂ ಇದ್ರೆ ಬೇರೆಯವರಿಗಿಂತ ಅದು ನಿನಗೇನೆ. ನೀನೂ ಕೂಡ ಇನ್ನೂ ಅದನ್ನ ಸ್ತುತಿಸಿ ಮುಗಿಸಿಲ್ಲ ಅಂತ ಅನ್ನೋದು ಲೋಕದಲ್ಲಿ ಹೇಳುವ ಮಾತು. ಆದ್ರೆ ನಮ್ಮೆಲ್ಲರಿಗಿಂತ ನೀನು ಶಬ್ದಾತ್ಮಿಕಾಳಾಗಿ ಜಗತ್ತಿನ ಭಾರವನ್ನ ಸರಿಯಾಗಿ ಹೊತ್ತು ಭಗವಂತನನ್ನ ಆ ಶಬ್ದಗಳಿಂದ ಪರಿಚಯಿಸುವವಳು. ವಾರ್ತಾಸಿ ಸರ್ವ ಜಗತಾಂ ಪರಮಾರ್ತಿ ಹಂತ್ರಿ ವಾರ್ತಾ.